ರಾತ್ರಿ ಜಿಲೆಟಿನ್ ಸ್ಫೋಟ ಆಯಿತು. ಆ ಲಾರಿ ಸ್ಫೋಟದಿಂದ ಸುತ್ತಮುತ್ತಲ ಜನರಿಗೂ ಕೂಡ ಭಾರಿ ಸಮಸ್ಯೆ ಶುರುವಾಗಿದೆ. ದುರಂತ ನಡೆದ ಸ್ಥಳದಿಂದ ಕೆಲವೇ ಮೀಟರ್ ಅಂದ್ರೆ ಐನೂರು ಮೀಟರ್ ದೂರದ ಮನೆಯಲ್ಲಿದ್ದವರಿಗೂ ಕೂಡ ಸ್ಫೋಟದ ಸಮಸ್ಯೆ ಎದುರಾಗಿದೆ. ಈಶ್ವರ್ ನಾಯ್ಕ ಅನ್ನೋರಿಗೆ ಸ್ಫೋಟದ ಸದ್ದಿನಿಂದ ಕಿವಿಯಲ್ಲಿ ರಕ್ತ ಬರ್ತಾ ಇದೆ, ಕಿವಿ ಕೇಳದಂತಾಗೋಗಿದೆ, ಮನೆ ಕೂಡ ಸಂಪೂರ್ಣವಾಗಿ ಹಾನಿಗೀಡಾಗೋಗಿದೆ. ಘಟನೆ ನಡೆಯುವ ಸಂದರ್ಭದಲ್ಲಿ ಈಶ್ವರ್ ನಾಯ್ಕ್ ದಂಪತಿಗಳು ಮನೆ ಮೇಲೆ ಮಲಗಿದ್ರು. ಆಗ ಲಾರಿ ಸ್ಫೋಟಗೊಂಡು ಹೊತ್ತುರಿತಾ ಇತ್ತು. ಈ ದುರಂತವನ್ನ ಈಶ್ವರ್ ನಾಯ್ಕ್ ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಸಂಜೆ ಸಿಎಂ ಬಿಎಸ್ವೈ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸೋರಿದ್ದಾರೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು Hunsodu ಗ್ರಾಮಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿನ ಪ್ರದೇಶಕ್ಕೆ ಭೇಟಿ ನೀಡಿ ಮತ್ತೆ ಹಾನಿಗೊಳಗಾದಂತಹ ಮನೆಗೆ ಭೇಟಿ ನೀಡ್ತಾರೆ. ನಾವೀಗ ಹುಣಸೂರಿನ ಮೊನ್ನೆ ಘಟನೆ ಆದಂತಹ ಸ್ಥಳದ ಸಮೀಪದಲ್ಲಿರುವಂತಹ ಒಂದು ಮನೆಯಲ್ಲಿ ಇದ್ದೇವೆ. ಸಂಪೂರ್ಣವಾಗಿ ಈ ಮನೆ ಭಾಗಶಃ ಹಾನಿಯಾಗಿರುವಂತದ್ದು. ಇವರೆಲ್ಲರೂ ಕೂಡ ಮೊನ್ನೆಯ ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿರುವಂತದ್ದು ಮತ್ತು ಆ ಭಯಾನಕ ದೃಶ್ಯವನ್ನ ಕಣ್ಣಲ್ಲಿ ತುಂಬಿಕೊಂಡಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಕಿಟಕಿಯ ಗ್ಲಾಸ್ಗಳು ಸಂಪೂರ್ಣವಾಗಿ ಪೀಸ್ ಪೀಸ್ ಆಗಿರುವಂತದ್ದು. ಇದರಿಂದಲೇ ಗೊತ್ತಾಗುತ್ತೆ ಮೊನ್ನೆಯ ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗಿತ್ತು, ಎಷ್ಟು ಪ್ರಮಾಣದಲ್ಲಿ ಸ್ಫೋಟಕ ವಸ್ತುಗಳು ಇತ್ತು ಅನ್ನೋದನ್ನು ಇದರಲ್ಲೇ ಅಂದಾಜು ಮಾಡಬಹುದು. ಹಾಗಾಗಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕ ತರಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಇದು ಸಂಪೂರ್ಣವಾಗಿ ಅವ್ಯವಹಾರ ಆಗ್ತಾ ಇದೆ ಅನ್ನೋದು ಸ್ಥಳೀಯರ ಮಾತು. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಸಂಪೂರ್ಣವಾಗಿ ಕಿಟಕಿಯ ಗ್ಲಾಸ್ಗಳು ಕೂಡ ಪೀಸ್ ಪೀಸ್ ಆಗಿರುವಂತದ್ದು. ಮನೆಯ ಒಳಭಾಗದಕ್ಕೆ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ರಿ, ಬೆಡ್ರೂಮ್ ನ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಆ ಸಂಪೂರ್ಣವಾಗಿ ಬಾಗಿಲು ಕೂಡ ಮುರಿದು ಬಿದ್ದಿರುವಂತದ್ದು, ಕಿಟಕಿಯ ಗ್ಲಾಸ್ಗಳು ಕೂಡ ಮುರಿದು ಬಿದ್ದಿರುವಂತದ್ದು, ಗೋಡೆಗಳು ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಈ ಮನೆಯಾಗಿ ಸುಮಾರು ಆರು ತಿಂಗಳಾಗಿದ್ದಷ್ಟೇ ಈಶ್ವರ್ ನಾಯ್ಕ್ ಎಂಬುವರ ಮನೆ. ಇಲ್ಲಾಂದ್ರೆ ಹಳೆ ಮನೆ ಆಗ್ತಿದ್ರೆ ಈ ಮನೆಯ ಸ್ಥಿತಿಯನ್ನು ಕೂಡ ಇವತ್ತು ನಾವು ಊಹಿಸೋಕೆ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಹೊಸ ಮನೆ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿನ ಉಳಿದಿದೆ ಮನೆ ಅಂತ ಹೇಳ್ಬೋದು. ಇನ್ನು ಒಳಭಾಗದಲ್ಲಿ ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಗೋಡೆಗಳು ಸಂಪೂರ್ಣವಾಗಿ ಬಿರುಕು ಬಿಟ್ಟಿರುವಂತದ್ದು. ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈ ಮನೆಗೆ ಭೇಟಿ ನೀಡಿ ಪರಿಹಾರವನ್ನು ನೀಡುತ್ತೇನೆ ಎಂಬ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಕ್ಷಣದವರೆಗೆ ಇಲ್ಲಿನ ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಶಾಸಕರು ಆಗಿರ್ಬೋದು, ಯಾರೂ ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವಘಡ ಆಗಿದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿರುಕು ಕೂಡ ಬಿಟ್ಟಿರುವಂತದ್ದು. ಯಾವುದೇ ಭರವಸೆಗಳು ಇಲ್ಲಿ ತನಕ ಇಲ್ಲಿನ ಸ್ಥಳೀಯ ಆಡಳಿತದ ಅಧಿಕಾರಿಗಳು ಕೂಡ ನೀಡಿಲ್ಲ. ಹಾಗಾದ್ರೆ ಮೊನ್ನೆಯ ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಸ್ವತಃ ಈಶ್ವರ್ ನಾಯ್ಕ್ ಇದ್ದಾರೆ. ಸರ್, ಮೊನ್ನೆ ಎಷ್ಟೊತ್ತಿಗೆ ಆಯ್ತು, ನೀವೆಲ್ಲಿದ್ರಿ, ಮನೆಯೊಳಗೆ ಎಷ್ಟು ಮಂದಿ ಇದ್ರು ಅಂತ?
ಸುಮಾರು ಮನೇಲಿ ಒಂದು ಆರು ಜನ ಇದ್ವಿ ಸರ್. ನಾವು ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳು ಮನೇಲಿ ಇದ್ರು. ಗಂಡ ಹೆಂಡತಿ ನಾವು ಹೊರಗಡೆನೆ ಮಲಗಿದ್ವಿ. ಒಂದು ಹತ್ತು ಹತ್ತು ಕಾಲ ಆಗಿತ್ತು, ಒಂದು ಸ್ವಲ್ಪ ಹತ್ತುವರೆ ಆಗಿರ್ಬೋದು ಸರ್. ಆ ಸುಮಾರಿಗೆ ನಾವು ಮಲಗಾಕ್ ಹೋಗ್ತಿದ್ದಂಗೆ ಒಂದ್ ಸ್ವಲ್ಪ ಕಣ್ಣು ಹತ್ತಿಲ್ಲ, ಸಟಾರ್ ಡಮಾರ್ ಅಂತ ಸರ್. ಒಂದ್ಸರಿ ಒಂದ್ ಸ್ವಲ್ಪ ಸಾಧಾರಣ ಸೌಂಡ್ ಆಯ್ತು. ಆಮೇಲೆ ಡಮಾರ್ ಅಂತ ಸೌಂಡ್ ಬಂತು, ಒಂಥರ ಬೆಂಕಿಯಲ್ಲಿ ಆಗಿ ನಾವೆಲ್ಲ ಗಾಬರಿ ತಗೊಂಡು ಜೀವನೇ ಉಳ್ದಂಗಾಯ್ತು. ಆಮೇಲೆ ಎರಡು ನಿಮಿಷ ಬಿಟ್ಟು ನೋಡಿದ್ರೆ ಸ್ವಲ್ಪ ಬೆಳ್ ಬೆಳ್ಳಗೆ ಮೋಡಾರಿತು. ಆಮೇಲೆ ನೋಡಿದ್ರೆ ಎಲ್ಲ ಬ್ಲಾಸ್ಟ್ ಆಗಿ ಈ ತರ ಆಗಿ ಅನಾಹುತಗಳು ಭಾರಿ ಅನಾಹುತ ಆಗ್ತಾ ಇದೆ. ನಮಸ್ತೆ.
ಕೂಲಿ ಮಾಡಿ ತಿನ್ನೋರು ಮೂರು ನಾಲ್ಕು ಮಕ್ಕಳು ಓದ್ತಾ ಇದಾರೆ. ನಮ್ಮ ಮನೆ ಏನೇನು ಪರಿಹಾರ ಹಾಕ್ಕೊಡ್ರಿ.
ಹ್ಞೂ ಸರ್, ಅದು ಕಳ್ಳ ಸಾಗಾಣಿಕೆ ಸರ್. ಅದು ಒಂದು ಎರಡು ವಸ್ತು ಆದ್ರೆ ನಿಧಾನಕ್ಕೆ ಹೋಗೋದು. ಲಾರಿ ಡೈರೆಕ್ಟ್ ಆಗಿ ಲಾರಿಗಳು ಟೆರಾಸ್ ಗಟ್ಟಲೆ ಲೋಡ್ ಗಟ್ಟಲೆ ಲಾರಿಗಳು ತೊಗೊಂಬಂದು ಮೆಟೀರಿಯಲ್ ಸ್ಟಾಕ್ ಮಾಡಿ ಇಲ್ಲಿಂದ ಎಲ್ಲ ಡೆಲಿವರಿ ಕೊಡ್ತಾರೆ. ಹಾಗಾಗಿ ಇಂಥವೆಲ್ಲ ನಾವು ನೋಡಿರ್ಲಿಲ್ಲ ಮುಂಚೆಲ್ಲ. ಇದೆ ಮೊನ್ನೆ ರಾತ್ರಿನೇ ಈ ತರ ಸಂಭವಿಸಿದ ಘಟನೆ.
ಇದು ಮನೆಯ ಮಾಲೀಕ ಈಶ್ವರ್ ನಾಯ್ಕ್ ಅವರ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಜೊತೆ Kishan Shetty, news eighteen Kannada, Shivamogga.
ಇವತ್ತು ನಾವು.